Tumakuru voice ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇವತ್ತು ನಮ್ಮ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ವಿಶ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪುಣ್ಯ ಸ್ಮರಣವನ್ನು
ಆಚರಣೆ ಅನ್ನೋದಕ್ಕಿಂತನೂ ಅದು ಒಂದು ಶೋಕದ ಒಂದು ದಿನ. ಆ ದಿನ ಅವರ ಕೊಡುಗೆಯನ್ನ, ಅವರು ಇಡೀ ಪ್ರಪಂಚಕ್ಕೆ ಕೊಟ್ಟ ಸಂದೇಶವನ್ನ ಸ್ಮರಿಸ್ಕೊಳ್ಳುವಂಥದ್ದು ಮತ್ತು ಆ ದಾರಿನಲ್ಲಿ ನಡೆಯೋದಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡುವಂಥ ಒಂದು ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ನಮ್ಮ ಮುಂದೆ ಇಲ್ಲ. ನಮ್ಗಿರ್ತಕ್ಕಂಥ ಒಂದೇ ದಾರಿ ಅಂದ್ರೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಆದರ್ಶಗಳನ್ನ, ಮೌಲ್ಯಗಳನ್ನ ಏನು ನಮ್ಗೆ ಬಿಟ್ಟೋಗಿದ್ದಾರೆ, ಅವುಗಳನ್ನ ಅನುಸರಿಸೋದ್ರ ಮೂಲಕ ನಾವು ಅವ್ರನ್ನ ಸ್ಮರಣೆ ಮಾಡ್ಕೋಬೇಕು. ಸದಾ ಅವರ ನೆನಪಲ್ಲಿರುವಂತ ಕೆಲಸಗಳನ್ನ ನಾವು ಮಾಡೋದಕ್ಕೆ ಸಾಧ್ಯ ಇದೆ.
ಒಂದಲ್ಲ ಒಂದು ವಿಚಾರ ಬಂದಾಗ, ಪ್ರತಿ ಸಮಸ್ಯೆ ಬಂದಾಗ ಅಂಬೇಡ್ಕರ್ ಸಂವಿಧಾನದ ಆಶಯ ಏನಿದೆ ಅದು ನಮಗೆ ದಾರಿದೀಪವಾಗಿ, ನಮಗೆ ಮಾರ್ಗದರ್ಶಕವಾಗಿ ಇದೆ.
ಒಂದು ನಿಮಿಷದ ಮೌನಾಚರಣೆಯನ್ನ ಎಲ್ಲರೂ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಾರೆ.
ಒಂದು ಮಾನವೀಯತೆ, ಸಮಾನತೆ, ಮಾನವೀಯತೆ ಮತ್ತು ಸಮಾನತೆ ಇರುವ ಒಂದು ಸಮುದಾಯವನ್ನು ಕಟ್ಟಲಿಕ್ಕೆ ತನ್ನ ಇಡೀ ಜೀವನವನ್ನು ಅರ್ಪಣೆ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಕೂಡ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇರಬಹುದು ಅಥವಾ ನಮ್ಮ ಸಂವಿಧಾನ ರಚನೆಯಲ್ಲಿ ಇರಬಹುದು, ಅವರು ಅವ್ರದೇ ಕೊಡುಗೆ ಬಹಳ ದೊಡ್ಡದು.
ಒಂದು ಖಂಡಕ್ಕೆ ಕೊಡ್ಬೋದಾದಂಥ, ಒಂದು ಖಂಡದಲ್ಲಿರ್ಬೋದಾದಂಥ ವೈವಿಧ್ಯತೆ ಒಂದೇ ದೇಶದಲ್ಲಿದೆ. ಅಂತ ವೈವಿಧ್ಯತೆಯನ್ನ ಏಕೀಕರಣಗೊಳಿಸಿ ಎಲ್ಲರಿಗೂ ಸಮಾನತೆ ಅವಕಾಶಗಳನ್ನ ಕೊಡೋಕ್ ಸಾಧ್ಯ ಆಗಿರುವಂಥದ್ದು ಅದು ಭಾರತ ಸಂವಿಧಾನದಿಂದ ಮಾತ್ರ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ.
ಈಗ ಆರ್ಟಿಕಲ್ ಫಿಫ್ಟೀನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, Prevents discrimination on gender. ಅಂದ್ರೆ ಒಂದು ಹೆಂಗಸರು ಅಥವಾ ಗಂಡಸರು ಅಂತ ಯಾವ ರೀತಿಯಲ್ಲಿನೂ ಒಂದು ತಾರತಮ್ಯ ಇರಬಾರ್ದು, ಎಲ್ಲ ರಂಗದಲ್ಲಿ ಕೂಡ. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಒಬ್ಬ ಮಹಿಳೆಯರಿಗೆ ಪೇಯ್ಡ್ ಮೆಟರ್ನಿಟಿ ಬೆನಿಫಿಟ್ಸ್ ಅನ್ನು ಅವರು ಫಸ್ಟ್ ಟೈಮ್ ಇಡೀ ಭಾರತ ದೇಶದಲ್ಲಿ ಅವರು ತಗೊಂಡು ಬಂದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಫಸ್ಟ್ ಟೈಮ್. ಸೊ ಅದೆಲ್ಲ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ಈ ಒಂದು ಕೊಠಡಿಯಲ್ಲಿ ಇಷ್ಟೊಂದು ಮಹಿಳೆಯರು ಇದ್ದಾರೆ, ಅದಕ್ಕೆಲ್ಲನೂ ಕಾರಣಕರ್ತ ಅವರೇ.
ನಮ್ಮ ಕಣ್ಣಿಗೆ ಕಾಣುವಂತೆ ಆ ಎಲ್ಲ ದೇವರು ಕೊಡ್ಬೇಕಾದಂತ ಅವಕಾಶವನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಇಷ್ಟೋ ಜನಕ್ಕೆ ಅವಕಾಶವನ್ನ ಕೊಟ್ಟು, ಒಬ್ಬ ಅಧಿಕಾರಿಯಾಗಿ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು ಇವತ್ತು ನಿಂತು ತಮ್ಮ ಮುಂದೆ ಮಾತಾಡ್ಲಿಕ್ಕೆ, ಒಬ್ಬ I A S ಅಧಿಕಾರಿಯಾಗಿ ನಿಂತ್ಕೊಳ್ಳಿಕ್ಕೆ ನನಗೆ ಅವಕಾಶ ಕೊಟ್ಟಂಥದ್ದು ಸಂವಿಧಾನ. ಹಾಗಾಗಿ ದೇವರು, ಆ, ನಾನಾಗ್ಲೇ ಹೇಳಿದಂತೆ ನಾವು ನೋಡೋದ್ ನೋಡದೆ ಇರುವಂತ ದೇವರದು. ಆದ್ರೆ ನಾವು ನೋಡಿರೋ ದೇವರ ರೀತಿನಲ್ಲಿ ಅನೇಕ ಜೀವಗಳಿಗೆ, ತುಳಿತಕ್ಕೊಳಗಾದವರಿಗೆ, ದೀನ ದಲಿತರಿಗೆ, ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕ ವರ್ಗದವರಿಗೆ, ಶ್ರಮಿಕರಿಗೆ, ಈ ರೀತಿ ಎಲ್ಲ ವರ್ಗದ ಸಮಾಜದ ಎಲ್ಲ ವರ್ಗಗಳಿಗೆ ಶಕ್ತಿಯನ್ನ ತುಂಬೋದ್ರ ಮೂಲಕ ಪ್ರತ್ಯಕ್ಷ ದೇವರಾಗಿ ಅವ್ರು ಇರೋದ್ರಿಂದ, ಹಾಗಾಗಿ ಬುದ್ಧನಿಗೆ ಕೊಟ್ಟಂತ ಮಹಾಪರಿನಿರ್ವಾಣ, ಮಹಾಪರಿನಿರ್ವಾಣ ಅಂದ್ರೆ ಅವ್ರು ಹೇಳಿದಂತೆ ಅದು ದೇವರ ದೇವರ ಸಮೀಪ ಹೋಗುವಂತದ್ದು. ಆ ಆತ್ಮ ಭೌತಿಕವಾಗಿ ಜೀವ ಹೋದ್ಮೇಲೆ ಆ ಜೀವ ದೇವರನ್ನ ಸೇರುವಂತದ್ದೇ ಮಹಾಪರಿನಿರ್ವಾಣ. ಸೊ ಆ ರೀತಿ ಅವರಿಗೆ ಆ ಒಂದು ಅವರ ಕೊಡುಗೆ, ಅವರ ಒಂದು ನಿಸ್ವಾರ್ಥ ಸೇವೆ, ಅವರು ಈ ದೇಶಕ್ಕೆ ಹಾಕೊಟ್ಟ ಭದ್ರ ಬುನಾದಿ ಏನಿದೆ, ಬಹುಶಃ ಇಷ್ಟು ವೈವಿಧ್ಯತೆಗಳ ಮಧ್ಯೆ ಇಡೀ ಯುರೋಪ್ ಖಂಡದಲ್ಲಿರುವಷ್ಟು ವೈವಿಧ್ಯತೆ ಒಂದು ದೇಶದಲ್ಲಿದೆ. ಯುರೋಪ್ ಖಂಡದಲ್ಲಿ ಒಂದೊಂದು ದೇಶಗಳು ಒಂದೊಂದು ಭಾಷೆ, ಒಂದೊಂದು ಸಂಸ್ಕೃತಿ, ಒಂದೊಂದು ಪರಂಪರೆ, ಒಂದೊಂದು ಆಚರಣೆ, ಅಷ್ಟು ವೈವಿಧ್ಯತೆ ಬರೀ ಒಂದು ದೇಶದಲ್ಲಿದೆ. ಹಾಗಾಗಿ ನಮ್ಮ ದೇಶವನ್ನ ಉಪಖಂಡ ಅಂತ ಕರೆದಿದ್ದಾರೆ.
ನಾವು ಎಲ್ಲರೂ ಕೂಡ ಇವತ್ತು ಏನು ನಮ್ಮ ಪುಣ್ಯಸ್ಮರಣ ದಿನ, ಅವ್ರದ್ದೇ ಆದಂತ ಆದರ್ಶಗಳನ್ನು ಇವತ್ತು ಮಾತ್ರ ಅಲ್ಲ, ನಮ್ಮ ಇಡೀ ಜೀವನದಲ್ಲಿ ಪ್ರತಿ ದಿನ ಕೂಡ ನಾವು ಪಾಲನೆ ಮಾಡಬೇಕು. ನಾವೆಲ್ಲ ಹೆಚ್ಚಾಗಿ ಏನು ಆಡಳಿತ ವ್ಯವಸ್ಥೆಯಲ್ಲಿ ಇರುವ ನಾವುಗಳು ಕೂಡ ಇನ್ನೂ ಹೆಚ್ಚಾಗಿ ಅದನ್ನು ಪಾಲನೆ ಮಾಡಬೇಕು. ಹಂಗ್ ಮಾಡಿದ್ರೆ ಮಾತ್ರ ನಮ್ಮ ಸಮುದಾಯ ಇನ್ನೂ ಒಂದಷ್ಟು ಬದಲಾವಣೆ ಆಗುತ್ತೆ, ಇನ್ನೂ ಒಂದಷ್ಟು ನಮ್ಮ ದೇಶ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಸೊ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ನಮ್ಮ ಇಡೀ ದೇಶಕ್ಕೆ ಒಂದು ಬಡ ಕುಟುಂಬದಿಂದ ಒಬ್ರು ಈಗ ಒಂದು ಉನ್ನತ ಸ್ಥಾನದಲ್ಲಿ ಯಾವುದೋ ಇರಲಿ, ಈಗ ಪೊಲಿಟಿಕಲ್ ಇರಬಹುದು ಅಥವಾ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಇರ್ಬೋದು, ಜುಡಿಷಿಯಲ್ ಅಲ್ಲಿ ಇರ್ಬೋದು, ಅದಕ್ಕೆ ಕಾರಣ ನಮ್ಮ ಸಂವಿಧಾನ, ಅದಕ್ಕೆ ಕಾರಣ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಮುಂದೆ ನಾವು ನೆಲೆಯನ್ನು ಕಂಡುಕೊಂಡು ಈ ಸಮಾಜದಲ್ಲಿ ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅವರ ಏನು ಸಂವಿಧಾನದ ಮಾರ್ಗಗಳೇನಿತ್ತು ಅದೆಲ್ರಿಗೂ ಸಹ ನಮಗೆ ದಾರಿದೀಪವಾಗಿದೆ. ನಾವು ನಮ್ಮ ನೆಲೆಯನ್ನು ಹುಡುಕೊಂಡಾಗ ಎಲ್ಲೋ ಇಲ್ಲಿ ಶಾಂತಿಯಿಂದ ಬದುಕಲಿಕ್ಕೆ ಅವರ ಒಂದು ಆದರ್ಶ ಹಾಗೂ ತತ್ವಗಳು, ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಆ ಹಕ್ಕುಗಳೇನಿದೆ, ಎಲ್ರಿಗೂ ಸಹ ಸಮಾನವಾಗಿ ಸಮಾನತೆ ಸಮಾನತೆಯಿಂದ ಬದುಕಲಿಕ್ಕೆ ಕೊಟ್ಟಂತ ಮಾರ್ಗಸೂಚಿಗಳು. ಇವತ್ತು ಎಲ್ಲರೂ ನಾವೇನು ನೆಮ್ಮದಿಯಾಗಿ ಸಂತೋಷದಿಂದ ಕಾನೂನಿನ ಚೌಕಟ್ಟಲ್ಲಿ ಕೆಲವೊಂದು ರಕ್ಷಣೆಯನ್ನು ಪಡೆದು ನಾವು ಬದುಕ್ತಾ ಇದ್ದೀವಿ. ಅದು ಆ ಸಂವಿಧಾನದ ಆಶಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ನಂದು ಅನಿಸಿಕೆ ಏನಂತ ಹೇಳಿದ್ರೆ, ಪ್ರತಿ ಒಂದು ಫ್ಯಾಮಿಲಿಯಲ್ಲಿ, ಪ್ರತಿ ಒಂದು ಕುಟುಂಬದಲ್ಲಿ ಈ ಒಂದು ಏನು ಒಂದು ಆದರ್ಶಗಳು ಇರುವ ಒಬ್ಬ ವ್ಯಕ್ತಿ ಇದ್ರೆ ನಮ್ಮ ಸಮುದಾಯ ಇನ್ನೂ ಒಂದಷ್ಟು ಬೆಳವಣಿಗೆ ಆಗುವ ಸಾಧ್ಯತೆ ಇದೆ ಅನ್ನೋದು ನಂದು ಒಂದು ಏನು ಥಾಟ್ ಪ್ರಾಸೆಸ್.